ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ನಮ್ಮ ಜೀವನದಲ್ಲಿ ನಾವು ಕೆಲವರನ್ನ ಫಾಲೋ ಮಾಡ್ತಾ ಇರ್ತೀವಿ, ಅಂದ್ರೆ ಅವರ ಅಭಿಮಾನಿಗಳ ರೀತಿಯಾಗಿ ನಡ್ಕೋತಾ ಇರ್ತೀವಿ. ಅವ್ರು ಏನೇ ತಪ್ಪು ಮಾಡಿದ್ರು ಸರಿ, ಅವ್ರು ಎಷ್ಟೇ ಒಳ್ಳೇದು ಮಾಡಿದ್ರು ಹಾ ಅದು ಒಳ್ಳೇದು, ಅವ್ರು ಎಷ್ಟೇ ಕೆಟ್ಟದ್ ಮಾಡ್ರಿ ಇಲ್ಲ ಅದು ಕೆಟ್ಟದ್ದಲ್ಲ ಅದು ಒಳ್ಳೇದು. ಯಾರ ಕಣ್ಣಿಗೆ ಅವ್ರ ತಪ್ಪುಗಳು ಕಂಡ್ರು ಕೂಡ ನಾವು ಯಾರ ಅಭಿಮಾನಿಗಳಾಗಿರ್ತೀವಲ್ಲ ನಮಗೆ ಅವ್ರ ತಪ್ಪುಗಳು ಕಂಡು ಬರಂಗಿಲ್ಲ. ಜೊತೆಗೆ ನಾವು ಅವ್ರನ್ನ ಫಾಲೋ ಮಾಡೋ ಒಂದು ಭರದೊಳಗೆ ಏನ್ ಮಾಡ್ಬಿಡ್ತೀವಿ ಅಂತಂದ್ರ ನಮ್ಮತನವನ್ನ ಕಳ್ಕೊಂಡು ನಮ್ಮ ಜೀವನ ಶೈಲಿಯನ್ನ ಬಿಟ್ಟು ಅವ್ರು ಹೆಂಗದಾರ, ಅವ್ರು ಯಾವ ರೀತಿ ಬದುಕ್ತಾರ, ಯಾವ ರೀತಿ ಊಟ ಮಾಡ್ತಾರ, ಯಾವ ರೀತಿ ಜನರೊಳಗೆ ಕಾಣಿಸ್ಕೋತಾರ, ಅದನ್ನೇ ನಾವೇನ್ ಮಾಡ್ತಾ ಹೋಗ್ಬಿಡ್ತೀವಿ ಅಂತಂದ್ರ ಫಾಲೋ ಮಾಡ್ಕೊಂತ ಹೋಗ್ಬಿಡ್ತೀವಿ. ಒಂದ್ಸಲ ಹಿಂಗ ಆಗ್ತತಿ. ಏನಪ್ಪಾ ಅಂತಂದ್ರ ಒಂದು ದೊಡ್ಡ ಹಳ್ಳಿ ಇರ್ತತಿ, ದೊಡ್ಡ ಪ್ರಮಾಣದೊಳಗೆ ಇರ್ತತಿ. ಅಲ್ಲಿ ಎರಡು ಪಕ್ಷಗಳಿರ್ತಾವ. ಆ ಎರಡು ಪಕ್ಷಗಳು ಅವ್ರು ತಮ್ಮದೇ ಆದಂತ ಕೆಲವು ರೂಲ್ಸ್ ಅನ್ನ ಹಾಕೊಂಡು ತಮ್ಮದೇ ಆದಂತ ಒಂದು ಚೌಕಟ್ಟಿನಲ್ಲಿ ಏನ್ ಮಾಡ್ತಾ ಇರ್ತಾರೆ ಅಂತಂದ್ರೆ ತಮ್ಮ ತಮ್ಮ ಕಾರ್ಯಕಲಾಪಗಳನ್ನ ಮಾಡ್ತಾ ಇರ್ತಾರೆ. ಆದ್ರ ಎರಡೂ ಬಣದವರ ಮಧ್ಯೆ ಏನಿರ್ತತಿ ಅಂದ್ರ ಮನಸ್ತಾಪ ಬಹಳ ಇರ್ತತಿ. ಆ ಎರಡೂ ಬಣದವರ ಕಾರಣದಿಂದಾಗಿ ಊರೊಳಗ ಒಂದ್ ಸ್ವಲ್ಪನೂ ನೆಮ್ಮದಿ ಇಲ್ದಂಗ ಆಗ್ಬಿಟ್ಟಿರ್ತತಿ. ಅದಕ್ಕ ಆ ಊರಿನ ಹಿರಿಯರೆಲ್ಲ ಸೇರಿ ಏನ್ ನಿರ್ಧಾರ ಮಾಡ್ತಾರ ಅಂತಂದ್ರ, ಇರುದೇ ನಮ್ದು ಹಳ್ಳಿ ಸ್ವಲ್ಪ ಪ್ರಮಾಣದಾಗ ದೊಡ್ಡದೈತಿ, ಈ ಹಳ್ಳಿ ಒಳಗ ಎರಡು ಬಣಗಳು, ಈ ಎರಡೂ ಬಣಗಳಿಂದ ಏನಾಗೈತಿ ಯಾರಿಗೂ ನೆಮ್ಮದಿ ಇಲ್ದಂಗ ಆಗೈತಿ. ಬರೀ ಅವ್ರನ್ನ ಸೋಲಿಸ್ಬೇಕಂತ ಇವ್ರು, ಇವ್ರನ್ನ ಸೋಲಿಸ್ಬೇಕಂತ ಅವ್ರು, ಅವ್ರನ್ನ ಕಾಲೆಳಿಬೇಕಂತ ಇವ್ರು, ಇವ್ರನ್ನ ಹೆಂಗಾದ್ರೂ ಮಾಡಿ ಕೆಡಬೇಕಂತ ಅವ್ರು, ಇದೇ ಒಂದು ಗುದ್ದಾಟದೊಳಗ ಏನ್ ಮಾಡಕತ್ತಾರ, ತಮ್ಮ ಜೀವನವನ್ನೆಲ್ಲ ನಾಶ ಮಾಡ್ಕೊಳಕತ್ತಾರ. ಎಲ್ಲರೂ ಯುವಕರು ಕೂಡ ತಮ್ಮ ತಮ್ಮ ಬಣದೊಳಗ ಒಬ್ಬೊಬ್ಬನ ನಾಯಕನನ್ನಾಗಿ ಮಾಡ್ಕೊಂಡು ತಮ್ಮ ಜೀವನ ಶೈಲಿಯನ್ನ, ತಮ್ಮ ವೃತ್ತಿಯನ್ನ, ತಮ್ಮ ಕಾರ್ಯವನ್ನ ಮರ್ತು ಬಿಟ್ಟಾರ. ಅದಕ್ಕೆ ನಾವೇನ್ ಮಾಡೋಣ, ಹಿರಿಯರೆಲ್ಲ ಸೇರ್ಕೊಂಡು ಎಲ್ಲಾರನ್ನು ಕೂಡ್ಸಿ ಎಲ್ಲಾರನ್ನು ಸೇರ್ಸಿ ನಾವೇನ್ ಮಾಡೋಣ ಅಂತಂದ್ರ ಅವ್ರಿಗಿಬ್ರಿಗೂ ಬುದ್ಧಿ ಹೇಳಿ ಏನ್ ಮಾಡೋಣ, ಇಬ್ಬರನ್ನು ಒಂದ್ ಮಾಡೋಣ ಅನ್ನುವಂತಹ ಒಂದು ನಿರ್ಧಾರಕ್ಕ ಆ ಊರಿನ ಹಿರಿಯರು ಪ್ರಮುಖರು ಬರ್ತಾರೆ. ಅದೇ ಪ್ರಕಾರವಾಗಿ ಒಂದು ಪಂಚಾಯತಿಯನ್ನ ಕರೀತಾರ. ಪಂಚಾಯತಿ ಎರಡೂ ಬಣದ ಮುಖ್ಯಸ್ಥರು ಜೊತೆಗೆ ಎರಡೂ ಬಣದ ಒಂದು ಏನ್ ಫಾಲೋವರ್ಸ್ ಇರ್ತಾರಲ್ಲ ಅವ್ರು ಬರ್ಲಿ ಅಂತ ಡಂಗುರ ಹೊಡೆಸ್ತಾರ. ಅದೇ ಪ್ರಕಾರವಾಗಿ ಅವತ್ತಿನ ದಿನ ಪಂಚಾಯತಿ ಸೇರ್ತತಿ. ಎರಡೂ ಬಣದವ್ರಿಗೆ ಮಾತನಾಡಕ್ ಅವಕಾಶ ಕೊಡ್ತಾರೆ. ಏನಿಲ್ಲ, ಹಿರಿಯರದ ಉದ್ದೇಶ ಏನಾಗಿರ್ತತಿ ಅಂತಂದ್ರ ನಿಮ್ಮಲ್ಲಿರೋ ನ್ಯೂನತೆಗಳನ್ನ, ಅವರಲ್ಲಿರೋ ಪ್ಲಸ್ ಪಾಯಿಂಟ್ಗಳನ್ನ ಎಲ್ಲಾ ಸರಿಪಡಿಸ್ಕೊಂಡು ಇಡೀ ಊರಲ್ಲಿ ಒಂದೇ ಬಣ ಇರ್ಬೇಕು, ಒಂದೇ ಪಕ್ಷ ಇರ್ಬೇಕು, ಏನೇ ಇದ್ರು ಒಂದೇ ಒಂದು ಗುಂಪಿರ್ಬೇಕು, ಅದು ಬಿಟ್ಟು ಬೇರೆ ಎರಡು ಆಗ್ಬಾರ್ದು, ಮೂರ್ ಆಗ್ಬಾರ್ದು. ಈ ಎರಡನ್ನ ಒಡೆದು ಕಂಪ್ಲೀಟ್ ಆಗಿ ಒಂದ್ರೊಳಗ ಅವ್ರ ಏನ್ ಮಾಡ್ಬೇಕು, ಕೂಡಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಹಿರಿಯರು ಏನ್ ಮಾಡ್ತಾರ, ಮಾತಾಡ್ರಿಪ್ಪ, ನಿಮ್ದೇನೈತಿ ನೀವ್ ಹೇಳ್ಕೋರಿ, ನಿಮ್ದೇನೈತಿ ನೀವ್ ಹೇಳ್ಕೋರಿ ಅಂತೇಳಿ ಏನ್ ಮಾಡ್ತಾರ, ಮಾತಾಡ್ಲಿಕ್ಕೆ ಬಿಡ್ತಾರ.
ಒಂದು ಬಣದ ಮುಖ್ಯಸ್ಥ ಎದ್ ನಿಂತ ಹೇಳ್ತಾನ, ನಾವು ಹಿರಿಯರಿಗೆ ಗೌರವವನ್ನ ಕೊಡ್ತೀವಿ, ವೃದ್ಧರಿಗೆ ನಾವು ಅವಕಾಶಗಳನ್ನ ಅವರಿಗೆ ಅಂದ್ರ ನಾವು ಸಹಾಯವನ್ನ ಮಾಡ್ತೀವಿ, ಜೊತೆಗೆ ಯಾರು ಪ್ರತಿಭಾವಂತರು ಇರ್ತಾರಲ್ಲ ಅವರಿಗೆ ನಾವು ಅವಕಾಶಗಳನ್ನ ಮಾಡಿಕೊಡ್ತೀವಿ, ಯಾರು ಬಡವರು ಇರ್ತಾರಲ್ಲ ಅವರಿಗೆ ಸಹಾಯವನ್ನ ಮಾಡ್ತೀವಿ, ಯಾರಿಗೆ ಕೆಲಸ ಇರಂಗಿಲ್ಲಲ್ಲ ನಾವೇನ್ ಮಾಡ್ತೀವಿ ಅವರಿಗೆ ಕೆಲಸವನ್ನ ಹುಡುಕಿ ಕೊಡ್ತೀವಿ. ಇಷ್ಟೆಲ್ಲ ಐತಿ, ಇವ್ರು ನಮ್ಮ ವಿರುದ್ಧ ನಿಂತು ಇನ್ನೊಂದು ಬಣ ಕಟ್ಟೋ ಅವಶ್ಯಕತೆ ಏನಿತ್ತು ಅಂತ ಒಂದು ಬಣದ ಮುಖ್ಯಸ್ಥ ಹೇಳ್ತಾನ. ಇನ್ನೊಂದು ಬಣದ ಮುಖ್ಯಸ್ಥನ ಮಾತಾಡುವಂತ ಸಂದರ್ಭದಲ್ಲಿ ಆತ ಹೇಳ್ತಾನ, ನಾವು ಹೆಣ್ಮಕ್ಳಿಗೆಲ್ಲ ಬಹಳ ಆದ್ಯತೆಗಳನ್ನ ಕೊಡ್ತೀವಿ, ಮನೆಯ ಮೂಲ ಒಂದು ಕಂಬವೇ ಹೆಣ್ಮಗಳು, ಆ ಹೆಣ್ಣು ಮಗಳಿಗೆ ಯಾವುದೇ ರೀತಿ ತೊಂದರೆ ಆಗ್ಲಾರ್ದಂಗ ನಾವು ಆಕೆಗೆ ಅವಕಾಶಗಳನ್ನ ಮಾಡಿ ಕೊಡ್ತೀವಿ, ಆಕೆಗೆ ಒತ್ತಾಸೆಯಿಂದ ನಾವು ಏನ್ ಮಾಡ್ತೀವಿ ಅಂತಂದ್ರೆ ಕೆಲಸಗಳನ್ನ ತಂದು ಕೊಡ್ತೀವಿ, ಜೊತೆಗೆ ಸಣ್ಣ ಸಣ್ಣ ಮಕ್ಳು ಇರ್ತಾವಲ್ಲ ಅವರಿಗೆಲ್ಲ ನಾವ್ ಏನ್ ಮಾಡ್ತೀವಿ ಅಂತಂದ್ರೆ ಅವ್ರಿಗೆ ಒಳ್ಳೆ ಎಜುಕೇಶನ್ ಅನ್ನ ಕೊಡ್ತೀವಿ. ಅಷ್ಟೇ ಅಲ್ಲದೆ ಅವ್ರು ಯಾವ ರಂಗದಲ್ಲಿ ಮುಂದುವರಿಲಿಕ್ಕೆ ಆಸೆ ಪಡ್ತಾರಲ್ಲ ಆ ರಂಗದಲ್ಲಿ ಅವರಿಗೆ ನಾವೇನ್ ಮಾಡ್ತೀವಿ, ಅವಕಾಶಗಳನ್ನ ಕಲ್ಪಿಸಿ ಕೊಡ್ತೀವಿ. ಯುವಕರಿಗೆಲ್ಲ ನಾವು ಒಳ್ಳೊಳ್ಳೆ ಮೋಟಿವೇಶನ್ಸ್ ಅನ್ನ ಕರೆಸಿ ಏನ್ ಮಾಡ್ತೀವಿ, ನಾವು ಅವರಿಗೆ ಅವರು ಉತ್ತಮವಾದ ಉಜ್ವಲವಾದ ಭವಿಷ್ಯವನ್ನ ಕಟ್ಕೊಳಕ ನಾವು ದಾರಿಯನ್ನ ಮಾಡಿಕೊಡ್ತೀವಿ. ಇಷ್ಟೆಲ್ಲ ಒಳ್ಳೆ ಅಂಶಗಳಿರೋ ನಮ್ಮ ಬಣಕ್ ಅವರೇ ಸೇರ್ಕೋಬೋದಲ್ಲ, ನಾವ್ಯಾಕೆ ಅವ್ರ ಬಣಕ್ ಸೇರ್ಕೋಬೇಕು ಅಂತ ಇನ್ನೊಂದು ಬಣದ ಮುಖ್ಯಸ್ಥ ತನ್ನ ವಾದವನ್ನ ಮಂಡಿಸ್ತಾನ. ಈ ಎರಡು ವಾದ ವಿವಾದಗಳು ನಡೆಯುವಷ್ಟೊತ್ತಿಗೆ ಏನಾಗ್ಬಿಡ್ತತಿ ಅಂತಂದ್ರ, ಫಸ್ಟ್ ಮೊದಲನೇ ಬಣದ ಮುಖ್ಯಸ್ಥನ ಮನಸ್ಸಲ್ಲಿ ಏನು ಹುಟ್ಕೋತತಿ ಅಂತಂದ್ರ, ಓ ಆತ ಹೇಳೋದ ಸರಿ ಐತಿ, ನಾವು ಅವ್ರ ಜೊತೆ ಕೂಡ್ಕೊಂಡು ನಾವೇನ್ ಮಾಡ್ಬೇಕು ಅಂತಂದ್ರ ನಮ್ಮ ಕಾರ್ಯಗಳನ್ನ ನಮ್ಮ ಕೆಲಸಗಳನ್ನ ನಾವೇನ್ ಮಾಡೋದು ಆ ಇಬ್ರು ಸೇರಿ ಮಿಕ್ಸ್ ಆಗಿ ಮಾಡ್ಕೊಂಡ್ರಾಯ್ತು ಅಂತ ಏನ್ ಮಾಡ್ತಾನ ಆ ಬಣದ ಮುಖ್ಯಸ್ಥ, ಮೊದಲನೇ ಬಣದ ಮುಖ್ಯಸ್ಥ ನಿರ್ಧಾರ ಮಾಡ್ತಾನ. ಇನ್ನು ಎರಡನೇ ಬಣದ ಮುಖ್ಯಸ್ಥ ಕೂಡ ಹಂಗೆ ಅನ್ಕೋತಾನ, ನಮ್ಮಲ್ಲಿ ಇರ್ದೇ ಇರ್ತಕ್ಕಂಥ ಕೆಲಸಗಳನ್ನೆಲ್ಲ ಇವ್ರು ಮಾಡ್ತಾರೋ, ಅದಕ್ ನಾವೇನ್ ಮಾಡೋಣ, ನಾವು ಅವ್ರ ಜೊತೆ ಕೂಡ್ಕೊಂಡು ನಾವು ಕೆಲಸ ಮಾಡೋಣ ಅಂತ ಏನ್ ಮಾಡ್ತಾರೋ ಇಬ್ರು ಎಕ್ಸ್ಚೇಂಜ್ ಆಗಕ್ ನೋಡ್ತಾರ. ಅವನ ನಿರ್ಧಾರಕ್ಕೆ ಈತ ಬಂದ್ ನಿಲ್ತಾನ, ಈತನ ನಿರ್ಧಾರಕ್ಕೆ ಅವ ಬಂದ್ ನಿಲ್ತಾನ. ಬಂದ್ ನಿಂತಾಗ ಇನ್ನು ಅವ್ರು ಉಳ್ದಿರ್ತಕ್ಕಂಥ ಫಾಲೋವರ್ಸ್ ಇರ್ತಾರಲ್ಲ ಅವ್ರಿಗೆ ಏನ್ ಮಾಡ್ತಾರೋ, ನಮ್ಮ ನಾಯಕ ಎಲ್ಲಿ ಹೋಗ್ಯಾನೋ ಅಲ್ಲಿ ಹೋಗ್ಬಿಡೋಣ ಅಂತ ಕೆಲವೊಂದಿಷ್ಟು ಜನ ಏನ್ ಮಾಡ್ತಾರೋ, ಒಂದ್ ಬಣಕ್ಕ ಯಾವ ನಾಯಕ ಹೋಗಿರ್ತಾನ ಆ ಬಣದ ನಾಯಕನ ಜೊತೆ ಅವ್ರು ಇರ್ತಾರೋ, ಇನ್ನೊಂದು ನಾಯಕನ ಜೊತೆ ಇರ್ತಾರ. ಆದ್ರ ಇಲ್ಲಿ ಒಂದು ಹೊಸ ಸಮಸ್ಯೆ ಏನು ಉದ್ಭವ ಆಗ್ತದ್ರಿ ಅಂತಂದ್ರೆ, ಎರಡನ್ನೂ ಒಪ್ಪಿಕೊಳ್ಳದೆ ಇರ್ತಕ್ಕಂತಹ ಜನರು ಸೃಷ್ಟಿಯಾಗ್ಬಿಡ್ತಾರ. ಇಷ್ಟು ದಿನ ಊರಲ್ಲಿ ಎಷ್ಟು ಗುಂಪಿದ್ದು ಅಂದ್ರೆ ಎರಡೇ ಗುಂಪಿದ್ದು, ಆಗ ಈಗ ಏನಾಗ್ತದೆ ಅಂತಂದ್ರ ಮೂರ್ ಗುಂಪಾಗ್ಬಿಡ್ತಾವ. ಅವ್ರಿಗೆ ಹೆಂಗ್ ಆಗ್ತತಿ ಪರಿಸ್ಥಿತಿ ಅಂತಂದ್ರ ಆ ಕಡೆನೂ ಹೋಗಾಕೊಲ್ಲ ಈ ಕಡೆನೂ ಹೋಗಾಕೊಲ್ಲ, ನಡು ಏನಾಗ್ಬಿಡ್ತದೆ, ನಡು ಬಂದ್ ನಿಂತ್ ಬಿಡ್ತಾರ. ನಾವ್ ಎರಡಕ್ಕೂ ಒಪ್ಕೊಳಂಗಿಲ್ಲ, ಯಾಕಂದ್ರ ನಾವ್ ಇಷ್ಟು ವರ್ಷ ನಮ್ಮದೇ ಆದಂತ ಪಾಲಿಸಿನ ಫಾಲೋ ಮಾಡ್ಕೊಂಡ್ ಬಂದೀವಿ, ನಾವ್ ಈಗ ನಾವ್ ಬದ್ಲಾಗಕ್ ಸಾಧ್ಯ ಇಲ್ಲ ಅನ್ನುವಂತಹ ಕೆಲವು ವ್ಯಕ್ತಿತ್ವದ ಜನ ಏನಾಗ್ಬಿಡ್ತಾರ ಅಂತಂದ್ರ ತಮ್ಮದೇ ಆದಂತ ಒಂದು ಗುಂಪನ್ನ ತಯಾರು ಮಾಡ್ಕೋತಾರ. ಅವಾಗ ಊರಿನ ಹಿರಿಯರಿಗೆ ದೊಡ್ಡ ಸಮಸ್ಯೆ ಆಗ್ಬಿಡ್ತತಿ. ಇರ್ತಕ್ಕಂತ ಎರಡು ಗುಂಪುಗಳನ್ನ ಒಡೆದು ನಾವು ಒಂದೇ ಒಂದು ಊರನ್ನೆಲ್ಲ ಒಗ್ಗಟ್ಟಾಗಿ ಮಾಡ್ಬೇಕು ಅಂತ ನಾವು ಗುದ್ದಾಡಿದ್ರ, ಈಗ ನೋಡಿದ್ರೆ ಇದು ಮೂರ್ ಗುಂಪು ಆಗ್ಬಿಡ್ತಲ್ಲಪ್ಪ ಅನ್ನುವಂತ ಟೆನ್ಷನ್ ಯಾರಿಗ್ ಶುರು ಆಗ್ತದ ಅಂತಂದ್ರ ಊರಿನ ಪ್ರಮುಖರಿಗೆ ಶುರು ಆಗ್ತದ. ಈ ರೀತಿಯಾದ ಒಂದು ಸನ್ನಿವೇಶಗಳು, ಈ ರೀತಿಯಾದ ಘಟನೆಗಳು ನಮ್ಮ ಜೀವನದ ಮೇಲೆ ಏನ್ ಮಾಡ್ತಾವ್ರಿ ಅಂತಂದ್ರೆ ಪ್ರಭಾವ ಬೀರುವುದುಂಟು. ಯಾಕಂತಂದ್ರ ನಾವು ಯಾರನ್ನ ಫಾಲೋ ಮಾಡಾಕತ್ತೀವಿ, ನಾವು ಯಾತಕ್ಕೋಸ್ಕರ ಅವ್ರನ್ನ ಫಾಲೋ ಮಾಡಾಕತ್ತೀವಿ ಅಷ್ಟ ಅಲ್ಲದ ಆ ಊರಿನವ್ರಿಗೆ ಆದ ಗತಿ ನಮಗ ಆಗ್ಬಾರ್ದು ಅಂತಂದ್ರ ನಮ್ಮದೇ ಆದ ಆಲೋಚನೆಗಳಿಗೆ ನಾವು ಬೆನ್ ಹತ್ತಬೇಕಾಗ್ತದೆ. ಯಾಕಂತಂದ್ರ ನಾವು ಯಾರನ್ನ ನಾಯಕರು ಅಂತ ಆರಿಸ್ಕೊಂಡಿರ್ತೀವಲ್ಲ, ಅವರು ಸಂಪೂರ್ಣವಾಗಿ ಎಲ್ಲಾ ವಿಷಯದಲ್ಲೂ ಪರ್ಫೆಕ್ಟ್ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಅಲ್ಲೇ ತಗೋರಿ, ಎರಡೂ ಬಣದವ್ರು ಮಾಡೋ ಒಳ್ಳೆ ಕೆಲ್ಸಗಳೇ, ಆದ್ರ ಇಬ್ಬರಲ್ಲೂ ಕೂಡ ಏನಿಲ್ಲ, ಸಾಮ್ಯತೆ ಇರ್ಲಿಲ್ಲ, ಇಬ್ಬರಲ್ಲೂ ಹೊಂದಾಣಿಕೆ ಮನೋಭಾವನೆ ಇರ್ಲಿಲ್ಲ. ಕೊನೆಗೂ ಕೂಡ ಅವ್ರು ಆಗಿದ್ದೀರ ಅಂತಂದ್ರೆ ಮತ್ತೆ ಎರಡು ಬಣಗಳೇ ಆದ್ವಿ ವಿನಃ ಒಂದೇ ಬಣ ಅವ್ರು ಆಗ್ಲಿಲ್ಲ. ಅವಾಗ ನಾವೇನ್ ಮಾಡ್ಬೇಕಾಗ್ತತೆ? ಎಲ್ಲರೂ ಹೇಳ್ತಾರು ನಾವೊಬ್ಬರು ನಾಯಕರನ್ನಾಗಿ ಆರಿಸ್ಕೊಂಡ್ಬಿಟ್ಟಿವಿ ಅಂತಂದ್ರ ನಮ್ಮಲ್ಲಿ ಸ್ವಂತ ಆಲೋಚನೆಗಳಿಗೆ, ಸ್ವಂತ ವಿಚಾರ ಶಕ್ತಿಗಳಿಗೆ, ಸ್ವಂತ ವಿವೇಚನೆಗಳಿಗೆ ನಾವೇನ್ ಮಾಡಂಗಿಲ್ಲ ಅಂತಂದ್ರ ಅವಕಾಶವನ್ನೇ ಮಾಡಿಕೊಡೋದಿಲ್ಲ. ಅವ್ರು ಮಾಡುವಂತಹ ಎಲ್ಲಾ ಕೆಲಸಗಳು ನಮಗೆ ಎಟಕ್ತಾವ, ಅಥವಾ ಅವ್ರು ಹೋಗುವಂತ ಪ್ರತಿಯೊಂದು ದಾರಿನೂ ನಮ್ಮ ಬದುಕಿಗೆ ಸೂಟ್ ಆಗ್ತದೆ, ಅಥವಾ ಅವ್ರು ತಿನ್ನುವಂತಹ ರೀತಿ ಒಳಗ ನಾವು ತಿನ್ನಕ್ ಆಗ್ತದ, ಅವ್ರು ಬದುಕುವಂತ ಶೈಲಿ ಒಳಗ ನಾವು ಬದುಕ್ಲಿಕ್ಕೆ ಆಗ್ತದ, ನಾವ್ ಏನನ್ನೂ ವಿಚಾರ ಮಾಡಂಗಿಲ್ಲ. ನಾವೇನ್ ವಿಚಾರ ಮಾಡ್ತೀವಿ, ಓ ನಮ್ಮ ನಾಯಕರು ಹಿಂಗದಾರ, ನಮ್ಮ ಲೀಡರ್ ಹಿಂಗದಾರ, ಸೊ ನಾವು ಕೂಡ ಏನ್ ಮಾಡ್ಬೇಕು, ನಾವು ಇವಾಗ ಹಿಂಗೆ ಇರ್ಬೇಕು, ಇರ್ಲಿ ಪರವಾಗಿಲ್ಲ, ಒಬ್ಬರನ್ನ ನಾವು ಆದರ್ಶವಾಗಿ ಬದುಕಿನಲ್ಲಿ ಇಟ್ಕೋಬೇಕು ನಿಜ. ಆ ರೀತಿ ಆದರ್ಶವಾಗಿ ಇಟ್ಕೊಳ್ಳಿಕ್ಕೆ ಸಾಕಷ್ಟು ಜನ ನಮಗ್ ಸಿಗ್ತಾರೆ. ಗುರು ಬಸವಣ್ಣವ್ರು ಇರ್ಬೋದು, ಅಲ್ಲಮ ಪ್ರಭು ಇರ್ಬಹುದು, ಅಕ್ಕ ಮಹಾದೇವಿ ಇರ್ಬೋದು, ಸಿದ್ದರಾಮ ಶಿವಯೋಗಿಗಳಿರ್ಬೋದು, ಸ್ವಾಮಿ ವಿವೇಕಾನಂದರ್ ಇರ್ಬೋದು, ರಾಮಕೃಷ್ಣ ಪರಮಹಂಸರು ಇರ್ಬೋದು, ಸಂತ ಕಬೀರದಾಸರು ಇರ್ಬೋದು, ಸಂತ ತುಕಾರಾಮರು ಇರ್ಬೋದು, ಮೀರಾಬಾಯಿ ಇರ್ಬೋದು, ಹೀಗೆ ಸಾವಿರಾರು ಜನ ಈ ಇತ್ತೀಚೆಗೆ ಮತ್ತೆ ಅಬ್ದುಲ್ ಕಲಾಂ ಅಂತವ್ರು ಇರ್ಬೋದು, ಅಥವಾ ಇವತ್ತೇ ನಿಧನರಾಗಿರ್ತಕ್ಕಂತಹ ಮನಮೋಹನ್ ಸಿಂಗ್ ಅವ್ರು ಇರ್ಬೋದು. ಈ ರೀತಿಯಾದ ಸಾವಿರಾರು ಲಕ್ಷ ಲಕ್ಷ ರೂಪದಲ್ಲಿ ಜನಗಳು ನಮಗ ಆದರ್ಶವಾಗಿ ಇಟ್ಕೊಳ್ಳಿಕ್ಕೆ ಸಿಗ್ತಾರ. ಆದ್ರೆ ನಾವೆಲ್ಲ ಎಡವಾಕತ್ತೀವಿ ಅಂತಂದ್ರ ನಮ್ ಕಣ್ ಮುಂದ್ ಏನ್ ಕಾಣ್ತದಲ್ಲ, ನಮ್ ಕಣ್ ಮುಂದ್ ಯಾರು ಬರ್ತಾರಲ್ಲ, ನಮ್ ಕಣ್ ಮುಂದ್ ಯಾರು ರಾಯಲ್ ಆಗಿ ಬದುಕ್ತಾರಲ್ಲ, ಅವರೇ ನಮ್ಮ ಆದರ್ಶ ಅಂತ ನಾವು ಅಲ್ಲಿ ಸ್ಟಿಕ್ ಆನ್ ಆಗಾಕತ್ತೀವಿ, ಅಲ್ಲಿ ನಾವು ಫೇಲ್ಯೂರ್ ಆಗಾಕತ್ತೀವಿ. ಇವಾಗ ಬದುಕುವಂತಹ ಇನ್ನೊಬ್ರು ಯಾವ ರೀತಿ ಬದುಕ್ತಾರ ಅದೇ ರೀತಿ ನಾವು ಬದುಕ್ಬೇಕು ಅನ್ನೋದು ತಪ್ಪಲ್ಲ. ಆದ್ರ ಆ ಬದುಕು ನಮ್ಮ ವ್ಯಕ್ತಿತ್ವಕ್ಕ, ನಮ್ಮ ಬದುಕಿಗೆ ಸಿಗ್ತದ, ಅಥವಾ ನಾವಿರ್ತಕ್ಕಂಥ ಸ್ಟೇಜು, ನಾವಿರ್ತಕ್ಕಂಥ ಸ್ಟೇಟಸಿನಲ್ಲಿ ಆ ಬದುಕನ್ನ ನಮಗ ಬದುಕ್ಲಿಕ್ಕೆ ಸಾಧ್ಯ ಆಗ್ತದ ಅನ್ನುವಂತಹ ಒಂದು ಪ್ರಶ್ನೆಯನ್ನ ನಾವು ಹಾಕೊಂಡ್ವಿ ಅಂತಂದ್ರ ಅವಾಗ ಏನಾಗ್ತದ್ರಿ, ಓ ಇಲ್ಲ, ನಮಗದು ನಿಲುಕ್ಲಾರ್ದಂತ ಬದುಕು, ನಾವು ನೋಡಿ ಖುಷಿ ಪಡೋಣ, ಆ ರೀತಿ ಆಗಕ್ ಪ್ರಯತ್ನ ಪಡೋಣ ಅಂತ ನಾವೇನ್ ಮಾಡ್ಬೇಕಾಗ್ತದ, ನಮ್ಮ ಬದುಕನ್ನ ಬದುಕ್ಬೇಕಾಗ್ತದೆ. ಮಾನಸಿಕವಾಗಿ ನಾವು ಶ್ರೀಮಂತರಾಗ್ಬೇಕು, ಮಾನಸಿಕವಾಗಿ ನಾವು ಒಳ್ಳೆಯವರಾಗ್ಬೇಕು, ಮಾನಸಿಕವಾಗಿ ನಾವು ಸದೃಢರಾಗ್ಬೇಕು ಅಂದಾಗ ಮಾತ್ರ ಈ ಸಮಾಜಕ್ಕೆ ನಮ್ಮನ್ನು ನಾವು ಸತ್ಪ್ರಜೆಯಾಗಿ ಒಂದು ಕೊಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಅಂತಂದ್ರೆ ಬರೇ ಫಾಲೋನೇ ಮಾಡ್ಕೊಂತ ಹೋಗ್ಬಿಟ್ವಿ ಅಂತಂದ್ರೆ ನಮ್ಮ ಮನೆ ಪರಿಸ್ಥಿತಿ, ನಮ್ಮ ಸಂಸಾರದ ಸ್ಥಿತಿಗತಿಯನ್ನು ಯಾವುದನ್ನು ಕಣ್ಮುಂದ್ ಕಾಣ್ದೇನೆ ಅವರೇ ಆಲೋಚನೆ, ಅವರದ ವಿಚಾರಗಳಲ್ಲಿ ಹೋದಾಗ ಅವರು ಒಂದು ಟೈಮ್ನಾಗ ಬಣವನ್ನ ಚೇಂಜ್ ಮಾಡಿದಾಗ ಅವಾಗ ನಮಗ್ ಸ್ವಲ್ಪ ಕಷ್ಟ ಆಗ್ತದ. ಯಾಕಂತಂದ್ರೆ ನಾವ್ ಇಷ್ಟು ದಿನ ಯಾರನ್ನ ವಿರೋಧ ಮಾಡ್ಕೊಂತ ಬಂದಿದ್ವೋ ಅವ್ರ ಪರವಾಗಿ ನಿಲ್ಲಿಕ್ಕೆ ನಮಗ್ ಕಷ್ಟ ಆಗ್ಬಹುದು, ಅಥವಾ ಅದು ನಮ್ಮ ವ್ಯಕ್ತಿತ್ವಕ್ಕೂ ಒಪ್ಪದೇ ಇರ್ಬೋದು, ನಮ್ಮ ಆತ್ಮಸಾಕ್ಷಿ ಆ ಕೆಲಸ ಮಾಡ್ಲಿಕ್ಕೆ ಒಪ್ಪಿಗೆಯನ್ನ ಕೊಡದೇ ಇರ್ಬೋದು. ಈ ರೀತಿಯಾದ ಕನ್ಫ್ಯೂಷನ್ಗಳಲ್ಲಿ ಬದುಕನ್ನ ನಡೆಸದೆ ನಾವೇನ್ ಮಾಡ್ಬೇಕು, ಆದರ್ಶವಾಗಿ ಯಾರನ್ನ ಇಟ್ಕೋಬೇಕು ಅಂತ ಮೊದಲು ವಿಚಾರ ಮಾಡಿ ಆ ವ್ಯಕ್ತಿಯನ್ನ, ಅಂತ ಶಕ್ತಿಗಳನ್ನ ಆದರ್ಶವಾಗಿ ಇಟ್ಕೊಂಡು ನಮ್ಮ ಬದುಕನ್ನ ಸಾಗಿಸಿದಾಗ ಎಲ್ಲೋ ಒಂದ್ ಕಡೆ ಸಮಾಜದಲ್ಲಿ ನಮಗೂ ಒಂದು ಒಳ್ಳೆ ಸ್ಥಾನಮಾನ ಸಿಗಬಹುದು ಅನ್ನೋದು ನನ್ನ ಅಭಿಪ್ರಾಯ. ಎಲ್ಲರಿಗೂ ಶರಣು ಶರಣಾರ್ಥಿ.